ಎಲ್ಲಿ ಹೋದ್ರು ಕೂಡ ಮೋದಿ ಮೋದಿ ಅಂತಾರೆ. ಅಮೆರಿಕಕ್ಕೆ ಹೋದ್ರು ಮೋದಿ ಮೋದಿ, ಆಸ್ಟ್ರೇಲಿಯಾಕ್ಕೆ ಹೋದ್ರು ಮೋದಿ ಮೋದಿ, ರಾಹುಲನ್ ಕೇಳೋರೇ ಇಲ್ಲ. Which country you are from ಅಂತ ಕೇಳ್ತಾರಂತೆ, ಯಾವ ದೇಶದಿಂದ ನೀವು ಬಂದ್ರಿ ಅಂತ. ಇಂಡಿಯನ್ ಅನ್ಸಿದ್ದು, ಓ ಮೋದಿ ಇಂಡಿಯಾ ಅಂತಾರಂತೆ. ಇಂಡಿಯನ್ಸ್ ಅಂದ್ರೆ ಡರ್ಟಿ ಇಂಡಿಯನ್ಸ್ ಅಂತ ದೂರ ಇಡ್ತಿದ್ರು. ಅವಾಗ ಏನ್ ಕೇಳ್ತೀರಿ, ಖರ್ಗೆ, ಸಿದ್ದರಾಮಯ್ಯ ಈ ಸಾವಿಗೆ ಮೋದಿಯೇ ಕಾರಣ ಅಂತ ಹೇಳಿದ್ದೇ ಹೇಳಿದ್ದು ದೇಶದುದ್ದಗಲಕ್ಕೂ. ಉಳಿದವರೆಲ್ಲ ಜನಿವಾರ ತೆಗೆದು ತೋರ್ಸೋದು ಕೇಳ್ತೀರಾ? ಒಂದ್ ಕಡೆಗೆ ಹೋದಾಗ ಜನಿವಾರ ತೆಗೆದು ತೋರ್ಸೋದು, ಇನ್ನೊಂದ್ ಕಡೆಗೆ ಹೋದಾಗ ಸಿಲ್ಬೆ ತೆಗೆದು ತೋರ್ಸೋದು, ಇನ್ನೊಂದ್ ಕಡೆ ಟೋಪಿ ಹಾಕಿ ನಾನು ನಿಮ್ಮವನೇ ಅನ್ನೋದು. ಮೋದಿ ಏನ್ ಹೇಳಿದ್ರು ಗೊತ್ತಾ? ನನಗಿರೋದು ನಾಲ್ಕೇ ಜಾತಿ, ಆ ನಾಲ್ಕು ಜಾತಿ ಪರವಾಗಿ ಕೆಲಸ ಮಾಡ್ತೀನಿ ಅಂತಂದ್ರು. ಮಾಡೋದು ಇಷ್ಟೇನೆ, ರಾಷ್ಟ್ರಹಿತಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿ. ಬ ಬಿ ಜೆ ಪಿಯ ಗೆಲುವಿನ ಹಿಂದ್ಗಡೆ ದೇಶದ ಸುರಕ್ಷತೆ ಇದೆ. ಬಿ ಜೆ ಪಿಯ ಗೆಲುವಿನ ಹಿಂದ್ಗಡೆ ಬಡವರಿಗೆ ಶಕ್ತಿ ತುಂಬುವಂಥ ನರೇಂದ್ರ ಮೋದಿಜಿಯವರ ಯೋಜನೆಗಳಿದ್ದಾವೆ. ಬಡವರಿಗೆ ಶಕ್ತಿ ತುಂಬುವ ಕೆಲಸವನ್ನು ಮೋದಿಜಿಯವರು ಮಾಡಿದ್ರು. ನೋಡಿ, ಮನೆ ಮನೆಗೆ ಇವತ್ತು ಜಲ್ ಜೀವನ್ ಮಿಷನ್ನಲ್ಲಿ ನೀರು ಕೊಡ್ತಾ ಇದ್ದೀವಿ. ಆ ನೀರು ಕೊಡುವ ಯೋಜನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸು. ಅವರು ಇಡೀ ದೇಶದಲ್ಲಿ, ಬರೀ ನಮ್ಮ ತೇಗೂರಿಗೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಯೋಚನೆ ಮಾಡಿದ್ರು ಬಡವನಿಗೆ ಬಲ ತುಂಬೋದು ಹೇಗೆ ಅಂತ. ಮೊದಲು ಜನ್ಧನ್ ಖಾತೆಯ ಮೂಲಕ ಬಡವನಿಗೆ ಬಲ ತುಂಬಿದರು. ಆ ಮೂಲಕ ಮೂವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ನೇರವಾಗಿ ಬಡವನ ಖಾತೆಗೆ ಟ್ರಾನ್ಸ್ಫರ್ ಮಾಡಿದ್ರು. ಅದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮೂಲಕ, ಕಿಸಾನ್ ಸಮ್ಮಾನ್ ಯೋಜನೆಯ ಮೂಲಕ, ಹಾಗೆಯೇ ಸ್ವನಿಧಿ ಯೋಜನೆ ಮೂಲಕ, ವಿಶ್ವಕರ್ಮ ಯೋಜನೆ ಮೂಲಕ, ಮುದ್ರಾ ಯೋಜನೆ ಮೂಲಕ ನೇರವಾಗಿ ಬಡವರ ಖಾತೆಗೆ ಡಿ ಬಿ ಟಿಯ ಮೂಲಕ ಆ ಹಣವನ್ನು ಟ್ರಾನ್ಸ್ಫರ್ ಮಾಡಿ ಭ್ರಷ್ಟಾಚಾರವನ್ನು ತಪ್ಪಿಸಿದರು. ಎರಡನೇದಾಗಿ ಅವರು ಆಲೋಚನೆ ಮಾಡಿದ್ರು, ಬಡವರ ಮನೆಯಲ್ಲೂ ಕೂಡ ಗ್ಯಾಸ್ ಸೌಕ ಸೌಲಭ್ಯ ಇರಬೇಕು ಅಂತ ಹೇಳಿ. ಒಂದು ಕಾಲದಲ್ಲಿ ಶ್ರೀಮಂತರ ಮನೆಯಲ್ಲಿ ಮಾತ್ರ ಗ್ಯಾಸ್ ಇರ್ತಿತ್ತು, ಶ್ರೀಮಂತರ ಮನೆಯಲ್ಲಿ ಮಾತ್ರ ಟಿ ವಿ ಇರ್ತಿತ್ತು, ಶ್ರೀಮಂತರ ಮನೆಯಲ್ಲಿ ಮಾತ್ರ ಬೈಕ್ ಇರ್ತಿತ್ತು. ಇವತ್ತು ಬಡವನ ಮನೆ ಮುಂದಲೂ ಬೈಕ್ ಇದೆ, ಬಡವನ ಮನೆಯಲ್ಲೂ ಟಿ ವಿ ಇದೆ, ಬಡವನ ಮನೆಗೂ ಗ್ಯಾಸ್ ಇದೆ. ಮೂರನೇದಾಗಿ ಯೋಚನೆ ಮಾಡಿದ್ರು, ನಮ್ಮ ತಾಯಿಯಂದಿರು ಕೊಡಪಾನ ಹೊತ್ಕೊಂಡು ಬಾವಿಕಟ್ಟೆ ಹತ್ರಕ್ಕೋ ದೂರದ ಬೋರ್ವೆಲ್ಲಿಗೋ ಕೆರೆಗೋ ಹೋಗುವಂಥ ಹಳೆ ಕಾಲವ ತಪ್ಪಬೇಕು, ಅವ್ರ ಮನೆ ಬಾಗಿಲಿಗೆ ಗಂಗೆ ಬರಬೇಕು ಅಂತ ಹೇಳಿ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನೀರು ಕೊಡುವಂಥ, ಗಂಗೆಯನ್ನು ಹರಿಸ್ತಕ್ಕಂಥ ನೀರು ಕೊಡುವಂಥ ಯೋಜನೆಯನ್ನು ರೂಪಿಸಿದ್ದಾರೆ. ಓಟ್ ಹಾಕ್ಬೇಕಾದ್ರೆ ಮಾತ್ರ ಬಿ ಜೆ ಪಿ ನಮಗೆ ಬೇಡ ಅಂತಾರೆ, ಆದರೆ ದುಡ್ಡು ತಗೊಳ್ಬೇಕಾದ್ರೆ ಮುಂದೆ ಇರ್ತಾರೆ, ಎಲ್ಲ ಕ್ಯೂನಲ್ಲೂ ಮುಂದೆ ಇರ್ತಾರೆ. ಈ ಕೋವಿಡ್ ಇಂಜೆಕ್ಷನ್ ಕೊಟ್ಟರು, ನೂರ ನಲ್ವತ್ತು ಕೋಟಿ ಬಡವರಿಗೂ ಕೊಟ್ಟರು, ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ. ಕೇವಲ ಬಡವ ಹೌದಾ ಅಲ್ವಾ, ವಯಸ್ಸು ಆಗಿದೆಯೋ ಇಲ್ವೋ, ಇಷ್ಟ್ರ ಮೇಲೇ ನೂರ ನಲ್ವತ್ತು ಕೋಟಿ ಜನರಿಗೂ ಕೂಡ ಇಂಜೆಕ್ಷನ್ ಕೊಡುವಂಥ ಕೆಲಸವನ್ನು, ಕೋವಿಡ್ ಇಂಜೆಕ್ಷನ್ ಕೊಡುವಂಥ ಕೆಲಸ ಮಾಡಿದ್ರು. ಅಂಥ ಪುಣ್ಯಾತ್ಮ ಜಗತ್ತಿನಲ್ಲಿ ಭಾರತಕ್ಕೆ ಒಂದು ಗೌರವ ತಂದುಕೊಟ್ಟಿದ್ದಾರೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಎಲ್ಲಿ ಹೋದರೂ ಕೂಡ ಮೋದಿ ಮೋದಿ ಅಂತಾರೆ. ಅಮೆರಿಕಕ್ಕೆ ಹೋದ್ರು ಮೋದಿ ಮೋದಿ, ಆಸ್ಟ್ರೇಲಿಯಾಕ್ಕೆ ಹೋದ್ರು ಮೋದಿ ಮೋದಿ, ರಾಹುಲನ್ ಕೇಳೋರೇ ಇಲ್ಲ. ಇದು ಇರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಭಾರತೀಯರಿಗೆ ಗೌರವ ಬಂದಿದೆ, ಬರೀ ಮೋದಿಯವರಿಗೆ ಮಾತ್ರ ಅಲ್ಲ, ಭಾರತೀಯರಿಗೆ Which country you are from ಅಂತ ಕೇಳ್ತಾರಂತೆ, ಯಾವ ದೇಶದಿಂದ ನೀವು ಬಂದ್ರಿ ಅಂತ. ಇಂಡಿಯನ್ ಅನ್ಸಿದ್ದು, ಓ ಮೋದಿ ಇಂಡಿಯಾ ಅಂತಾರಂತೆ. ಅಂದರೆ ಮೋದಿ ಇಂಡಿಯಾ ಅಂತ ಜನ ಅವ್ರಿಗೆ ನೈಸ್ ಟು ಮೀಟ್ you ಅಂತ ಕೈ ಕೊಡ್ತಾರಂತೆ. ಅಂದರೆ ನಿಮಗೆ ನಿಮಗೆ ಕೈ ನಿಮ್ಮನ್ನು ಮಾತಾಡ್ಸಿದ್ ಭಾಳ ಸಂತೋಷ ಆಯಿತು. ಒಂದೊಂದು ಕಾಲದಲ್ಲಿ ಏನು ಮಾಡ್ತಿದ್ರು ಗೊತ್ತಾ, ಇಂಡಿಯನ್ಸ್ ಅಂದರೆ ಡರ್ಟಿ ಇಂಡಿಯನ್ಸ್ ಅಂತ ದೂರ ಇಡ್ತಿದ್ರು. ಇವತ್ತು ಹಂಗಲ್ಲ, ಇವತ್ತು ಮೋದಿ ಇಂಡಿಯನ್ಸ್ ಅಂತ ಹೇಳ್ತಾರೆ. ಇದು ನಮಗೊಂದು ಗೌರವದ ವಿಷಯ. ಅಷ್ಟು ಮಾತ್ರ ಅಲ್ಲ, ತಾಕತ್ತಿನ ಪರಿಚಯ ಯಾವಾಗ ಆಗೋದು ಹೇಳಿ? ತಾಕತ್ತಿನ ಪರಿಚಯ ಮದುವೆ ಮನೆಗೆ ಬಂದಾಗಲ್ಲ ಆಗೋದು. ಎಂಟು ಜನರಿಗೆ ಕತಾರ್ನಲ್ಲಿ ಡೆತ್ ಸೆಂಟೆನ್ಸ್ ಕೊಟ್ಟಿದ್ರು, ಅಂದರೆ ಮರಣದಂಡನೆ ಶಿಕ್ಷೆ ವಿಧಿಸಿದ್ರು. ಮೋದಿ ಕತಾರಿಗೆ ಭೇಟಿ ಕೊಡಕ್ಕೆ ಒಂದು ದಿನ ಮುಂಚೆ ಆ ದೇಶದ ಸರ್ಕಾರ ಎಂಟು ಜನರನ್ನ ಸುರಕ್ಷಿತವಾಗಿ ಬಿಡುಗಡೆ ಮಾಡ್ತು. ಇದು ಮೋದಿ ತಾಕತ್ತು. ಯಾವುದು ಅಂದ್ರೆ ಇದು ತಾಕತ್ತು. ಇಪ್ಪತ್ತ್ಮೂರು ಸಾವಿರ ಜನ ನಮ್ಮ ದೇಶದ ವಿದ್ಯಾರ್ಥಿಗಳು ಉಕ್ರೇನ್ ಮತ್ತು ರಷ್ಯಾ ಯುದ್ಧದ ನಡುವೆ ಸಿಗಾಕೊಂಡಿದ್ರು. ಒಬ್ಬ ಬಂಕರ್ನಿಂದ ಹೊರಗಡೆ ಬಂದ, ಶೆಲ್ ಬಡಿದು ಸತ್ತೋದ. ಅವಾಗ ಏನ್ ಕೇಳ್ತೀರಿ, ಖರ್ಗೆ, ಸಿದ್ದರಾಮಯ್ಯ ಈ ಸಾವಿಗೆ ಮೋದಿಯೇ ಕಾರಣ ಅಂತ ಹೇಳಿದ್ದೇ ಹೇಳಿದ್ದು. ದೇಶದುದ್ದಗಲಕ್ಕೂ ಸತ್ತಿದ್ಯಾರು ಒಬ್ಬ. ಹೆಂಗ್ ಸತ್ತ? ಬಂಕರಿಂದ ಹೊರಗೆ ಬಂದ, ಸೆಲ್ ಬಡಿತು, ಸತ್ತ. ಆದ್ರೆ ಮೋದಿಯವರು ಯೋಚನೆ ಮಾಡಿದ್ರು ಇನ್ನೊಂದು ಸಾವು ಆಗಬಾರ್ದು ಅಂತ. ಇನ್ನೊಂದು ಸಾವು ಆಗಬಾರ್ದು ಅಂತ ಯೋಚನೆ ಮಾಡಿ ರಷ್ಯಾ ಮತ್ತು ಉಕ್ರೇನ್ ಎರಡೂ ದೇಶದ ಅಧ್ಯಕ್ಷರ ಜೊತೆ ಮಾತಾಡಿದ್ರು. ಇವರ ಕ ಇವ್ರ ವಿನಂತಿಗೆ ನಲವತ್ತೆಂಟು ಗಂಟೆ ಯುದ್ಧ ನಿಲ್ಲಿಸಿದ್ರು. ಭಾರತದ ಧ್ವಜ ಹಿಡ್ಕೊಂಡ್ರು. ಎಲ್ಲ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಗಡಿಗೆ ಬಂದರು. ಗಡಿಯಿಂದ ಎಲ್ಲರನ್ನೂ ಆಪರೇಷನ್ ಗಂಗಾ ಹೆಸರಿನಲ್ಲಿ ನಮ್ಮ ದೇಶಕ್ಕೆ ಸುರಕ್ಷಿತ ಸುರಕ್ಷಿತವಾಗಿ ಕರ್ಕೊಂಬಂದ್ರು. ಇದು ಮೋದಿ ತಾಕತ್ತು. ಮೋದಿ ಇಲ್ಲದೆ ಇದ್ರ ಗತಿ ಏನಾಗ್ತಿತ್ತು? ಊಹೆ ಮಾಡೋಕ್ಕೂ ಆಗಲ್ಲ. ಅಯ್ಯ ಸಾಕೆ ಸುರಕ್ಷಿತವಾಗಿ ಕರ್ಕೊಂಡು ಬಂದ್ವಿ. ಅಷ್ಟು ಮಾತ್ರ ಅಲ್ಲ, ಇಂಥ ನೂರಾರು ಸಂಗತಿಗಳಿದಾವೆ. ಒಂದು ಬಡವರಿಗೆ ಶಕ್ತಿ ತುಂಬೋದು. ಮತ್ತೆ ನಾವು ಜಾತಿ ರಾಜಕಾರಣ ನಡೆಯೋದು ಕೇಳಿದೀವಿ. ಯಾರ ಎಲೆಕ್ಷನ್ ನಿಂತ್ರೆ ಅವನು ಯಾವ ಜಾತಿ ಯಾವ ಜಾತಿ ಇದ್ದಾರೆ ಅಂತ ಮಾತೆತ್ತಿದ್ರೆ ಜಾತಿ ರಾಜಕಾರಣ ಆಗೋದು ಕೇಳಿದೀವಿ. ಮೋದಿ ಏನು ಹೇಳಿದ್ರು ಗೊತ್ತಾ? ನನಗಿರೋದು ನಾಲ್ಕೇ ಜಾತಿ, ಆ ನಾಲ್ಕು ಜಾತಿ ಪರವಾಗಿ ಕೆಲಸ ಮಾಡ್ತೀನಿ ಅಂತಂದ್ರು. ಭಾಳ ಜನ ಅನ್ಕೊಂಡ್ರು, ಓ ನಾಲ್ಕು ಜಾತಿ ಹೆಸರು ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಎರಡು ಸಾವಿರ ಜಾತಿ ಇದಾವೆ, ಬರೀ ನಾಲ್ಕು ಜಾತಿ ಹೆಸರು ಹೇಳ್ತಾರೆ ಅಂತ. ಅವ್ರು ಹೇಳಿದ್ದು ಯಾವ ಜಾತಿ ಗೊತ್ತಾ? ಒಂದು ರೈತರು ನನ್ನ ಜಾತಿ, ಇನ್ನೊಂದು ಬಡವರು ನನ್ನ ಜಾತಿ, ಮಹಿಳೆಯರು ನನ್ನ ಜಾತಿ, ಯುವಕರು ನನ್ನ ಜಾತಿ ಅಂತ ಹೇಳಿದ್ರು. ನಾಲ್ಕೇ ಜಾತಿ ಅಂತ. ಯುವಕರು ಪರವಾಗಿ ಕೆಲಸ ಮಾಡ್ತೀನಿ, ರೈತರ ಪರವಾಗಿ ಕೆಲಸ ಮಾಡ್ತೀನಿ, ಬಡವರಿಗೆ ಪರವಾಗಿ ಕೆಲಸ ಮಾಡ್ತೀನಿ, ಮಹಿಳೆಯರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಬೇರೆಯವರೆಲ್ಲ ಆ ಜಾತಿ ಈ ಜಾತಿ, ಈ ಜಾತಿ ಆ ಜಾತಿ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ. ಇವರು ಏನಿಲ್ಲ. ಬಡವರು ಎಲ್ಲ ಎಲ್ಲ ಜಾತಿಲೂ ಬಡವರು ಇದಾರೋ ಇಲ್ವೋ? ಎಲ್ಲ ಜಾತಿನಲ್ಲೂ ಮಹಿಳೆಯರಿದ್ದಾರೋ ಇಲ್ವೋ? ಎಲ್ಲ ಜಾತಿಲಿ ಯುವಕರಿದ್ದಾರೋ ಇಲ್ವೋ? ರೈತರಿಗೆ ಜಾತಿ ಇದೆಯಾ? ಆ ನಾಲ್ಕು ಜಾತಿಯ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಇದು ಮೋದಿಯವರ ಜಾತಿ. ಉಳಿದವರೆಲ್ಲ ಜನಿವಾರ ತೆಗೆದು ತೋರ್ಸೋದು ಕೇಳ್ತೀರಾ? ಒಂದು ಕಡೆಗೆ ಹೋದಾಗ ಜನಿವಾರ ತೆಗೆದು ತೋರ್ಸೋದು, ಇನ್ನೊಂದು ಕಡೆಗೆ ಹೋದಾಗ ಸಿಲುಬೆ ತೆಗೆದು ತೋರ್ಸೋದು, ಇನ್ನೊಂದು ಕಡೆ ಟೋಪಿ ಹಾಕ್ಕೊಂಡು ನಾನು ನಿಮ್ಮವನೇ ಅನ್ನೋದು. ಮೋದಿ ಆ ಕೆಲಸ ಏನು ಮಾಡಲಿಲ್ಲ. ಅವ್ರು ಹೇಳಿದ್ರು, ನಾನು ನಾನು ಇಡೀ ದೇಶದ ನೂರ ನಲ್ವತ್ತು ಕೋಟಿ ಜನರಿಗೆ ಸೇರಿದವನು ಅಂತ ಹೇಳಿದರು. ನನ್ನ ಪರಿವಾರ ಯಾವುದು ಅಂತ ಹೇಳಿದ್ರು ಅಂದರೆ, ನನ್ನ ಪರಿವಾರ ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ನನ್ನ ಪರಿವಾರ ಅಂತ ಹೇಳಿದರು. ನಾನು ಅವರಿಗಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಅವರಿಗೊಂದು ಬಲ ಕೊಡೋ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಮಾಡ್ತಿದ್ದಾರೆ. ಮತ್ತು ಪ್ರಧಾನಿ ಆಗ್ಬೇಕೋ ಬೇಡವಾ?
Suddi eighteen ಸದಾ ನಿಮ್ಮೊಂದಿಗೆ.